ಹಾಯ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನಮ್ಮ ಕತೆ ಧಾರಾವಾಹಿ ಹಿಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನು ಮರಿಬೇಡಿ. ದೇವ್ಯಾನಿ ತನ್ನ ಮಗಳನ್ನ ಕರ್ಕೊಂಡು ಬಂದು ಏನು ಖುಷಿ ಪಡ್ತಾಳೆ. ಆ ಖುಷಿ ಪಡ್ತಿದ್ದಾಗೇನೆ ಈ ಕಡೆ ಅಂಜು, ಮಾಮ್ ಎಲ್ಲಿ ಶ್ರವಣ್ ದೊಡ್ಡಪ್ಪ ಕಾಣ್ತಾ ಇಲ್ವಲ್ಲ ಅಂದಾಗ, ಬರ್ತಾರಮ್ಮ ಎಲ್ಲೋ ಹೋಗಿದ್ದಾರೆ ಅಂತ ಹೇಳ್ತಾಳೆ. ಆಗ ನಿಜ ಹೇಳೋದಿಲ್ಲ. ಅದಕ್ಕೆ ದೇವ್ಯಾನಿ ಹೇಳ್ತಾಳೆ, ನಿನ್ನನ್ನ ಫಾರಿನಿಗೆ ಕಳಿಸ್ಬೇಕು ಅಂತ ಅಂತ ಇದಾರಲ್ಲ, ನನಗೆ ಬೇಜಾರಾಗ್ತಾ ಇದೆ, ಬೇಸರ ಮಾಡ್ಕೋಬೇಡ ಬೇಬಿ. ಅದಕ್ಕೆ ಅಂಜು ಹೇಳ್ತಾಳೆ, ಅಲ್ಲ ಮಾಮ್ ನಾನು ಹೋಗ್ಲೇಬೇಕಾ? ಸಂಗೀ ಸಾರಿ ದೇವಯಾನಿ ಹೇಳ್ತಾಳೆ, ಬೇಸರ ಮಾಡ್ಕೋಬೇಡಿ ಬೇಬಿ, ಆದಷ್ಟು ಬೇಗನೆ ನಿನ್ನ ಫಾರಿನಿಂದ ಕರ್ಕೊಂಡು ಬರೋವಂಥ ಸಂದರ್ಭ ಬಂದೇ ಬರ್ತದೆ, ನಾನೆಲ್ಲ ಸರಿ ಮಾಡ್ತೀನಿ, ಇಲ್ಲಿ ವರಿ ಮಾಡ್ಬೇಡ. ಈ ಕಡೆ ಅಜಿತ್ ರೂಮ್ನಲ್ಲಿ ಭೂಮಿ ಅಜಿತ್ಗೆ, ಬೇಸರ ಮಾಡ್ಕೊಬಿಡಿ ಸಾಹೇಬ್ರೆ, ಸಾರಿ, ಯಾಕೆಂದ್ರೆ ನೀವು ಅಂಜುನ ಬಿಡೋಕೆ ಹಿಂದೇಟ್ ಹೊಡಿತಿದ್ರಲ್ಲ, ಶ್ರವಣ್ ಸಾಹೇಬ್ರು ಇದನ್ನು ಕೂಡ ಬೇಲ್ನು ಕೂಡ ಹರಿದು ಹಾಕ್ಬಿಟ್ರೆ ಅದಕ್ಕೆ ಬೇಸರ ಆಯ್ತು, ನೊಂದ್ಕೋಬೇಡಿ ಪ್ಲೀಸ್, ಸಾರಿ. ನಾನು ಬೈದ್ಬಿಡಿ, ಮನಸ್ಫೂರ್ತಿ ಬೈದ್ಬಿಡಿ. ಸೈಲೆಂಟ್ ಆಗಿರ್ತಾರೆ. ನೋಡಿ ಸತ್ಯಣ್ಣ, ನಿಮ್ ಫ್ರೆಂಡ್ಗೆ ಎಷ್ಟು ಕೊಬ್ಬು, ಮಾತಾಡಿಸ್ತಾ ಇದ್ರೆ ಮಾತನಾಡೋದಿಲ್ಲ, ಹೇಳಿ ನೀವು ಸ್ವಲ್ಪ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ವರಿ ಮಾಡ್ಬೇಡ ಸುಮ್ಮನಿರು, ಸ್ವಲ್ಪ ಹೊತ್ತು ಸಮಾಧಾನ ಮಾಡ್ಕೊಡ್ತಾನೆ. ಸರಿ ಹಾಲಿಗೆ ಬರ್ತಾರೆ. ಹಾಲಿಗೆ ಬರ್ತಿದ್ದಾಗೇನೆ ದೇವಯಾನಿ ಹಾಳು ನಾಟಕ ಮಾಡ್ತಾಳೆ. ಅಲ್ಲ ಬೇಬಿ, ನಿನ್ನ ಬಿಟ್ಟಿರಕ್ಕಾಗೋದಿಲ್ಲ, ಏನ್ ಮಾಡೋದು, ಕಳಿಸ್ಲೇಬೇಕಾದಂತ ಸಂದರ್ಭ. ಅದಕ್ಕೆ ಅಂಜು ಮತ್ತೆ ಕೇಳ್ತಾಳೆ, ಎಲ್ಲಿ ಮಾಮ್ ಶ್ರವಣ್ ದೊಡ್ಡಪ್ಪನ ನೋಡ್ಲೇ ಇಲ್ವಲ್ಲ, ಶ್ರವಣ್ ದೊಡ್ಡಪ್ಪನ ನೋಡ್ಬೇಕಿತ್ತು ನಾನು ಹೋಗೋದ್ಕಿಂತ ಮುಂಚೆ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ನಿಮ್ಮ ಶ್ರವಣ್ ದೊಡ್ಡಪ್ಪ ನಿನಗೆ ಬೇಲ್ ತಂದಿದ್ರಮ್ಮ ನಿನ್ ಬಿಡ್ಸಕ್ಕೋಸ್ಕರ. ಇಲ್ಲಿ ದೊಡ್ಡ ಡ್ರಾಮನೆ ನಡೀತು, ಅಜ್ಜಿ ಶ್ರವಣ್ ದೊಡ್ಡಪ್ಪನಿಗೆ ಹೊಡೆದು ಬಿಡ್ತು ಕೆನ್ನೆಗೆ, ಹಾಗಾಗಿ ಬೇಸರ ಮಾಡ್ಕೊಂಡು ಹೊರ್ಟೋಗ್ಬಿಟ್ರು. ಅಷ್ಟು ಸಂಗೀತ ಫೋನ್ ಮಾಡ್ತಾರೆ ಶ್ರವಣ್ಗೆ, ಬಾರು ಶ್ರವಣ, ಮನೆಗ್ ಬರ್ದೆ ಇನ್ನೂ ಅಲ್ಲೇ ಇದೆಯಲ್ಲೋ, ಯಾಕೋ ಹಿಂಗೆ? ಅದಕ್ಕೆ ಶ್ರವಣ ಹೇಳ್ತಾರೆ, ಇಲ್ಲ ಅಕ್ಕ, ಯಾಕೋ ಮನ್ಸಿಗೆ ಬಹಳ ಬೇಸರ ಆಗ್ತಾ ಇದೆ, ಅಮ್ಮ ಹೊಡೆದ್ಲು ಅಂತ ಅಲ್ಲ, ಆದ್ರೂ ಯಾಕೋ ನೋವಾಗ್ತಾ ಇದೆ ನನಗೆ. ಇಲ್ಲಿ ನಚಿ ಹೇಳ್ತಾನೆ, ಅಲ್ಲ ಮಾವ, ಒಳ್ಳೇದಕ್ಕೆ ತಾನೆಯ, ಅಣ್ಣನೂ ಏನು ಕೆಟ್ಟವನಲ್ಲ, ಬ್ರೋ ಕೂಡ ಒಳ್ಳೆಯವನೇ, ಅಜ್ಜಿನೂ ಕೂಡ ಒಳ್ಳೆಯವ್ರೆ, ಅವ್ರೇನ್ ಬೇಕಾದ್ ನನ್ಗೆ ಈ ರೀತಿ ಮಾಡಿದ್ರ ಹೇಳು. ಅದಕ್ಕೆ ಶ್ರವಣ ಹೇಳ್ತಾನೆ, ನಂಗೂ ಗೊತ್ತಿದೆ ನಚಿಕೇತ, ಅಮ್ಮ ಬಹಳ ಒಳ್ಳೆಯವಳೆ, ಯಾಕೆಂದ್ರೆ ಈಗ ಅಂಜನ ವಿಚಾರದಲ್ಲೇ ತಗೋಣ, ಅವಳನ್ನ ಫಾರಿನ್ ಕಳಿಸ್ತಾ ಇದಾರೆ, ನ್ಯಾಯ ಅಂದ್ರೆ ನ್ಯಾಯ, ನೀತಿ ಅಂದ್ರೆ ನೀತಿ, ಧರ್ಮ ಬಿಟ್ಟು ನಡೆಯೋಳಲ್ಲ ಅಮ್ಮ, ಗೊತ್ತಿದೆ. ಆದ್ರೆ ಯಾಕೋ ಒಂಥರ ಆ ಕ್ಷಣದಲ್ಲಿ ನಿನ್ ಮನ್ಸಿಗೆ ಬಹಳ ನೋವಾಯ್ತು ಕಣೋ, ಹಾಗಾಗಿ. ಸರಿ ಬನ್ನಿ ಮಾವ ಅಂತಾರೆ. ಈ ಕಡೆ ಎಲ್ಲ ಮನೆ ಕ್ಲೀನ್ ಮಾಡೋಕೆ ಅಂತ ಹೇಳಿ ಎಲ್ಲ ಮಾತಾಡ್ತಾ ಇರ್ತಾರೆ. ಮಾತಾಡ್ಬಿಟ್ರೆ ಅಜ್ಜಿ ಇದ್ದವರು ಒಬ್ಬೊಬ್ರು ಒಂದೊಂದು ರೂಮ್ ಕ್ಲೀನ್ ಮಾಡ್ಬಿಡಿ ಹಂಚ್ಕೊಂಡು ಅಂದಾಗ ಅದಕ್ಕೆ ಸಂಗೀತ ಹೇಳ್ತಾರೆ, ಆಯ್ತು ಅಮ್ಮ ಹಾಗೆ ಆಗ್ಲಿ, ಆ ನಾನು ಮನಸ್ವಿನಿ ಅಜಿತ ಮತ್ತೆ ಭೂಮಿ ರೂಮ್ ಕ್ಲೀನ್ ಮಾಡೋಣ. ಅದಕ್ಕೆ ದೇವಯಾನಿ ಇದ್ದವಳು, ನಾನು ಅಂಜು ರೂಮ್ ಕ್ಲೀನ್ ಮಾಡ್ತೀನಿ. ಅಯ್ಯೋ, ಅಂಜು ರೂಮ್ ಕ್ಲೀನ್ ಮಾಡಿ ಏನ್ ಪ್ರಯೋಜನ, ಅವಳು ಏನ್ ಯಾವಾಗ ಬರ್ತಾಳೋ ಮರಳಿ, ಸುಮ್ಮನೆ ಮಾಡಿ ಬಿಡ್ಬೇಕಷ್ಟೆ, ಆ ಭಾಗ್ಯ ನನಗೆಲ್ಲಿದೆ ಅಂತ ಅವಳು ನಾಟಕ ಮಾಡ್ತಾಳೆ. ಆದ್ರೆ ಅವಳ ನಾಟಕಕ್ಕೆ ಯಾರು ಕೂಡ ಕರ್ಗೋದಿಲ್ಲ. ಇನ್ನು ಈ ಕಡೆ ಸರಿ ಅಜಿತ್ ಮತ್ತೆ ಭೂಮಿ ಅವರಿಬ್ರುವೆ ನಾವು ಅಶ್ವಿನಿ ಮಾಡ್ತಿದ್ದಾಳು ನಿನಗೆ ರೂಮ್ ಕ್ಲೀನ್ ಮಾಡೋದಲ್ಲ, ಅಜಿತ್ ಯಾಕೆ ಅಂತ ಚೆನ್ನಾಗಿ ಉಜ್ಜಿ ಉಜ್ಜಿ ಕ್ಲೀನ್ ಮಾಡ್ಬಿಡು ಮನಸ್ವಿನಿ ಅಂತ ಹೇಳ್ತಾರೆ. ಮತ್ ಮಾಡ್ತೀನಿ ತಾಳು, ನಿನ್ ಮದ್ವೆ ಕಾಂಟ್ರಾಕ್ಟ ಇಲ್ವ ಸುಳ್ಳು ಅನ್ನೋದನ್ನ ಕಂಡುಹಿಡಿತೀನಿ ಅಂತಾಳೆ. ಆದ್ರೂ ಅಜಿತ್ ಯೋಚನೆ ಮಾಡ್ಬಿಟ್ಟು ಬೇಡಮ್ಮ ಅಂತ ಅಂತಾರೆ. ಅದಕ್ಕೆ ಭೂಮಿ ಇದ್ದವಳು ಕ್ಲೀನ್ ಮಾಡ್ಲಿ ಬಿಡಿ, ಅದಕ್ಕೆ ಯಾಕೆ ಕುರಿ ಮಾಡ್ತೀರಾ ಅಂತ ಹೇಳಿ ಹೇಳ್ತಾಳೆ. ಇಲ್ಲಿ ಒಬ್ರಿಗೊಬ್ರು ಎಲ್ಲ ರೂಮ್ ಹಂಚ್ಕೊಂಡು ಕ್ಲೀನ್ ಮಾಡೋಕೆ ಅಂತ ಹೋಗ್ತಾರೆ. ಕ್ಲೀನ್ ಮಾಡೋಕ್ ಹೋದಾಗ ಭೂಮಿ ಮತ್ತೆ ಅಜಿತ್ ಇಲ್ಲಿ ಅವ್ರ ಅಪ್ಪ ಅಮ್ಮನ ರೂಮ್ ಕ್ಲೀನ್ ಮಾಡಿ ಗೀಸರ್ ಎಲ್ಲ ಬಚ್ಚಲ ಮನೆ ಎಲ್ಲ ನೀಟ್ ಮಾಡಿ ಆ ಗೀಸರಿಗೆ ಪೂಜೆ ಮಾಡಕ್ಕೆ ಅಂತ ಅರ್ಶಿನ ಕುಂಕುಮ ಇಡೋಕೆ ಅಂತ ಹೋಗ್ತಾರೆ. ಅವಾಗ ಭೂಮಿ ಇದ್ದವಳು, ಸಾಹೇಬ್ರೆ ನಾನು ಇಡ್ತೀನಿ ಕೊಡಿ ಅಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ದೇವಸ್ಥಾನದಲ್ಲಿ ಮಾಡೋದು ಪೂಜೆ ಗಂಡಸರು, ಇದು ಮನೆಯಲ್ಲಿ ಮಾಡೋದು ಹೆಂಗಸರು, ಹೋಮ ಹವನ ಮಾಡೋದು ಗಂಡಸರು, ಹೀಗಿರ್ಬೇಕಾದ್ರೆ ನಾನ್ ಮಾಡಿದ್ರೇನು ಅಂತ ಹೇಳಿ ಇರಕ್ ಹೋಗ್ತಾನೆ. ಅಷ್ಟರಲ್ಲಿ ಅರ್ಶಿನ ಕುಂಕುಮ ಭೂಮಿ ತಲೆ ಮೇಲೆ ಬಿದ್ದ್ಬಿಡುತ್ತೆ. ಅದಕ್ಕೆ ಅಜಿತ್ ಸಾರಿ ಭೂಮಿ, ಬೇಸರ ಮಾಡ್ಕೋಬೇಡ. ಅದಕ್ಕೆ ಭೂಮಿ ಹೇಳ್ತಾಳೆ, ಕಾಂಟ್ರಾಕ್ಟ್ ಮದ್ವೆ ಅನ್ನೋದು ಗೊತ್ತು, ನೆನಪಿಸ್ಬೇಡಿ ಮತ್ತೆ, ಏನ್ ತೊಂದ್ರೆ ಇಲ್ಲ. ಅಳ್ಸಕ್ ಹೋಗ್ತಾನೆ. ಬೇಡ, ಈ ಹಬ್ಬದ ದಿನ ಅಳಸೋದು ಅಶುಭ, ಶುಭ ಶಕುನ ಅಲ್ಲ, ಅಳಿಸ್ಬೇಡಿ ಅಂತ ಹೇಳ್ತಾರೆ. ಜೊತೆಗೆ ರೂಮಲ್ಲೂ ಕೂಡ ಬೇಜಾರು ಮಾಡ್ಕೊಂಡಿರ್ತಾನೆ ಅಜಿತ. ಯಾವಾಗ್ಲೂ ಕಾಂಟ್ರಾಕ್ಟ್ ಮದ್ವೆ ಅಂತ ಅಂತಲೇ ಇರ್ತಾಳೆ ಸತ್ಯನ, ಬೇಸರ ಆಗುತ್ತೆ. ಅದಕ್ಕೆ ಸತ್ಯನ ಹೇಳ್ತಾರೆ, ಒಂದೊಂದ್ಸತಿ ಹೇಳ್ಬಿಡ ನನ್ನ ಹೆಂಡತಿ ಅಂತ ಹೇಳಿ ಸಂಪೂರ್ಣ ಮನಸ್ಪೂರ್ವಕವಾಗಿ, ಅವಳು ಅನ್ಬೇಡ ಅಂತ ನಾನ್ ತಾಕೀತ್ ಮಾಡ್ತೀನಿ ಅಂತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.